ಹಲವಾರು ತಿರುವುಗಳಿದ್ದ ಮಹಾವಾರ.
ನಿಮ್ಮಲ್ಲಿ ಇದ್ದೇ ಇರ್ಬೋದು, ಬುದ್ಧಿ ಐತಿ ನನ್ನ ಹತ್ರ.
ಬಿಗ್ ಬಾಸ್ ಮನೆಯಲ್ಲಿ ದಿನದಿಂದ ದಿನಕ್ಕೆ ಸ್ಪರ್ಧಿಗಳ ನಡುವೆ ಪೈಪೋಟಿ ಹೆಚ್ಚಾಗಿದೆ. ಎಲ್ಲ ಸ್ಪರ್ಧಿಗಳು ಒಬ್ಬರಿಗಿಂತ ಒಬ್ಬರು ಹೆಚ್ಚು ಅನ್ನುವ ರೀತಿ ಜಗಳ ಮಾಡ್ತಿದ್ದಾರೆ. ಈಗಾಗಲೇ ಮುಂದಿನ ವಾರದಲ್ಲಿ ಒಂದು ಫಿನಾಲೆ ನಡೆಯಲಿದೆ. ಇದರಲ್ಲಿ ಅತಿ ದೊಡ್ಡ ಟ್ವಿಸ್ಟ್ ಇರಲಿದೆ. ಹೀಗಾಗಿ ಸ್ಪರ್ಧಿಗಳು ಪೈಪೋಟಿಗೆ ಬಿದ್ದಂತೆ ಸೇವ್ ಆಗಲು ಆಡುತ್ತಿದ್ದಾರೆ. ಸದ್ಯ Cockroach Sudhi ಫಿನಾಲೆ contender ಆಗಿದ್ದು, ಇದರ ಮಧ್ಯೆ ಮನೆಯಿಂದ ಎರಡನೇ ವಾರ ಹೊರಹೋಗಲು ಒಟ್ಟು 10 ಜನ ನಾಮಿನೇಟ್ ಆಗಿದ್ದಾರೆ. Bigg Boss Kannada Season 12 ಎರಡನೇ ವಾರಕ್ಕೆ ಕಾಲಿಟ್ಟಿದೆ. ವೀಕೆಂಡ್ ಬಂದಿದ್ದು ಸುದೀಪ್ ಅವರು ಎಪಿಸೋಡ್ ನಡೆಸಿಕೊಡಲಿದ್ದಾರೆ. ಈ ವಾರ ಒಬ್ಬರು ಔಟ್ ಆಗಲಿದ್ದಾರೆ. Manju Bhashini, ರಾಶಿಕಾ, ಮಾಳು, Spandana Somanna, ಅಭಿ, ಅಶ್ವಿನಿ ಜಂಟಿಗಳಲ್ಲಿ ನಾಮಿನೇಟ್ ಆಗಿದ್ದಾರೆ. Janhvi, Rakshita Shetty, ಧನು, Ashwini Gowda ಒಂಟಿಗಳಲ್ಲಿ ನಾಮಿನೇಟ್ ಆಗಿದ್ದಾರೆ. ಈ ಪೈಕಿ ಯಾರು ಹೋಗ್ತಾರೆ ಎಂಬ ಕುತೂಹಲ ಮೂಡಿದೆ. ಈ ವಾರ 10 ಮಂದಿ ನಾಮಿನೇಟ್ ಆಗಿದ್ದರೂ ಈ ವಾರದ ಎಲಿಮಿನೇಷನ್ ಬಗ್ಗೆ ಗೊಂದಲವಿದೆ. ಏಕೆಂದರೆ ಮಂಗಳವಾರ ಶೋ ಸ್ಥಗಿತಗೊಂಡಿತ್ತು. ಬಳಿಕ ಗುರುವಾರ ಬೆಳಗ್ಗಿನ ಜಾವ ಸ್ಪರ್ಧಿಗಳು ಪುನಃ ಬಿಗ್ ಬಾಸ್ ಮನೆಯೊಳಗೆ ಬಂದರು. ಪರಿಸರ ನಿಯಮಗಳ ಉಲ್ಲಂಘನೆಗೆ ವೆಲ್ಸ್ ಸ್ಟುಡಿಯೋಗೆ ನೋಟಿಸ್ ಜಾರಿ ಮಾಡಿದ ಪರಿಣಾಮ ಬಿಗ್ ಬಾಸ್ ಶೂಟಿಂಗ್ ಕೂಡ ಸ್ಥಗಿತಗೊಂಡಿತ್ತು. ಸದ್ಯ ಎಲಿಮಿನೇಷನ್ ಸಾಧ್ಯತೆಯ ಬಗ್ಗೆ ಖಚಿತ ಮಾಹಿತಿ ಇಲ್ಲ. ಯಾಕಂದರೆ ಪ್ರತಿ ವಾರದಂತೆ ಈ ವಾರ ಹೆಚ್ಚಿನ ಟಾಸ್ಕ್ ಕೂಡ ನಡೆಸಲು ಸಾಧ್ಯವಾಗಲಿಲ್ಲ. ಹೀಗಾಗಿ ವೀಕೆಂಡ್ನಲ್ಲಿ ಏನ್ ಟ್ವಿಸ್ಟ್ ಇರಲಿದೆ ಎಂಬುದು ನೋಡಬೇಕಾಗಿದೆ. ಮತ್ತೊಂದು ಕಡೆ ಮುಂದಿನ ವಾರ ಮಾಸ್ ಎಲಿಮಿನೇಷನ್ ನಡೆಯಲಿದೆ ಎಂಬ ಸುದ್ದಿ ಹಬ್ಬಿದೆ. ಮನೆಯಿಂದ ಹೊರ ಹೋಗುವಷ್ಟು ಮಂದಿ ಸ್ಪರ್ಧಿಗಳು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಮತ್ತೆ ಮರಳುವ ಸಾಧ್ಯತೆಗಳೂ ಇವೆ. ಈ ಸಂದರ್ಭದಲ್ಲಿ ಬಿಗ್ ಬಾಸ್ ಯಾವಾಗ ಬೇಕಾದರೂ ಯಾರನ್ನ ಬೇಕಾದರೂ ಒಬ್ಬರನ್ನಾದರೂ ಅಥವಾ ಗುಂಪೊಂದನ್ನ ಎಲಿಮಿನೇಟ್ ಮಾಡುವ ಸಾಧ್ಯತೆ ಇದೆ. ಮನೆಯಲ್ಲಿ ಜಗಳಗಳು ತೀವ್ರಗೊಂಡಿವೆ. ಚಂದ್ರಪ್ರಭಾ ಮತ್ತು ಡಾಗ್ ಸತೀಶ್ ನಡುವೆ ನಡೆದ ಭಾರೀ ವಾಗ್ವಾದದಲ್ಲಿ ಚಂದ್ರಪ್ರಭಾ ಗ್ಲಾಸ್ ಪುಡಿ ಪುಡಿ ಮಾಡಿದ ಘಟನೆ ಮನೆ ಮಂದಿಗೆ ಆಘಾತ ಉಂಟು ಮಾಡಿದೆ. ಇದಕ್ಕೆ Dhanush ಕೂಡ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇಂದಿನ ಕಿಚ್ಚನ ಪಂಚಾಯಿತಿಯಲ್ಲಿ ಚಂದ್ರಪ್ರಭಾ ಹಾಗೂ ಡಾಗ್ ಸತೀಶ್ ನಡುವಿನ ಜಗಳದ ಬಗ್ಗೆ Kiccha Sudeep ಮಾತನಾಡಲಿದ್ದಾರೆ. ಗುರುವಾರದ ಎಪಿಸೋಡ್ನಲ್ಲಿ ಮತ್ತೊಂದು ಘಟನೆ. ಜಂಟಿ ತಂಡದವರು ಚಿಕನ್ ಬೇಯಿಸುತ್ತಿದ್ದಾಗ Rakshita Shetty Cockroach Sudhi ವಿರುದ್ಧ ಪ್ರತೀಕಾರದ ಆಟವಾಡಿದ್ದಾರೆ. ಬೇಯಿಸುತ್ತಿದ್ದ ಪಾತ್ರೆಗೆ ಟೀ ಸುರಿದರು. ಇದರಿಂದ 12 ಜನರ ಊಟ ಹಾಳಾಯಿತು. ಈ ನಡುವೆ ಸ್ಪರ್ಧಿಗಳ ಮಧ್ಯೆ ಭಾರೀ ಚರ್ಚೆಗೆ ಕಾರಣವಾಯಿತು. ಈ ಕುರಿತು Kiccha Sudeep ಕೂಡ ಕಿಚ್ಚನ ಪಂಚಾಯಿತಿಯಲ್ಲಿ ಮಾತನಾಡಲಿದ್ದಾರೆ. ಒಟ್ನಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ವಾತಾವರಣ ದಿನದಿಂದ ದಿನಕ್ಕೆ ಕಾವೇರುತ್ತಿದ್ದು, ಮುಂದಿನ ವಾರದ ಎಲಿಮಿನೇಷನ್ ಮತ್ತು ಸಣ್ಣ ಫಿನಾಲೆ ಪ್ರೇಕ್ಷಕರಿಗೆ ಭಾರೀ ಸಸ್ಪೆನ್ಸ್ ಉಂಟು ಮಾಡಿದೆ.